ಉತ್ತರ ಕರ್ನಾಟಕ ಪ್ರಸಿದ್ಧ ಕ್ಷೇತ್ರ ಹಾಗೂ ಕಲಾ ಪೋಷಕ ನಿರಂತರ ದಾಸೋಹಮಠ ಮಠ ಸೈತನಕೊಳದ ಶ್ರೀ ಸಿದ್ದಾಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮಕ್ಕೆ ಎರಡು ದಿನ ಹರಿದು ಬಂದ ಭಕ್ತ ಸಾಗರ ಜನವರಿ ಹದಿನಾಲ್ಕರಂದು ನಡೆದ ಸೈತನಕೊಳದ ಜಾತ್ರಾ ಮಹೋತ್ಸವದ ರಥೋತ್ಸವಕ್ಕೆ ಚಾಲನೆ ನೀಡಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಜನಪ್ರಿಯ ಶಾಸಕ ವೈಜಯಾನಂದ ಎಸ್ ಕಾಶಪ್ಪನವರು ಹಾಗೂ ಹೆಲಿಕಾಪ್ಟರ್ ಮೂಲಕ ರಥೋತ್ಸವಕ್ಕೆ ಪುಷ್ಪವನ್ನ ಸಮರ್ಪಿಸುವ ಮೂಲಕ ಭಕ್ತಿಯನ್ನ ಸಮರ್ಪಿಸಿದ ಎಸ್ ರಾಜು ವಿವಿಧತೆಯಲ್ಲಿ ಏಕತೆ ಸಾರಿದ ಭಕ್ತರ ಮಠ ಚೆಂತನ ಕೊಳ್ಳ ಮಠ ಎಂದು ಹೇಳಿ ದುತ್ತರಗಿ ರಂಗಮಂದಿರದಲ್ಲಿ ಜ್ಯೋತಿ ಹಚ್ಚುವ ಮೂಲಕ ರೋಣದ ಶ್ರೀ ಬೋಧೇಶ್ವರ ಮಠದ ಪೂಜ್ಯ ವಿಶ್ವನಾಥ ಶ್ರೀಗಳು ಹಾಗೂ ಶಾಸಕರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಾವಿದರನ್ನ ಗುರುತಿಸಲಾಯಿತು ಚಲನಚಿತ್ರ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸರೂರ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ಹೊಸದಾಗಿ ಎರಡು ಸಾವಿರದ ಇಪ್ಪತ್ತೈದರ ಶ್ರೀ ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿಯನ್ನ ನಾಖ್ಯಾತ ಚಲನಚಿತ್ರ ಸಾಹಿತಿ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮದ ರಾಜು ಅವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ ಉಭಯ ಶ್ರೀಗಳು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ವೇಣಾ ವಿಜಯಾನಂದ್ ಕಾಶಪ್ಪನವರ್ ಡಾಕ್ಟರ್ ಆರ್ ಎಸ್ ರಾಜು ಹಾಗೂ ಮತ್ತಿತರ ಗಣ್ಯರು ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು ಈ ಸಂದರ್ಭದಲ್ಲಿ ನಾಡಗೀತೆ ರೈತ ಗೀತೆ ಹಾಡುವ ಮೂಲಕ ಗೌರವವನ್ನ ನೀಡಲಾಯಿತು ಕಲಾವಿದರ ಕಲೆಯನ್ನ ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸವನ್ನ ಹಲವಾರು ವರ್ಷಗಳಿಂದ ಸಿದ್ಧನ ಕೊಳ್ಳದ ಮಟ್ಟದ ಭಕ್ತಾದಿಗಳು ನಡೆಸಿಕೊಂಡು ಬರುತ್ತಿದ್ದಾರೆ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕಲೆ ಅಡಕವಾಗಿರುತ್ತದೆ ಅವರ ಕಲೆಯನ್ನ ಗುರುತಿಸಿದಾಗ ಮಾತ್ರ ಒಂದು ಬೆಲೆ ಸಿಗುತ್ತದೆ ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ನೂತನ ರಾಜ್ಯ ಪ್ರಶಸ್ತಿ ಪಡೆದುಕೊಂಡ ಗ್ರಾಮೀಣ ಪ್ರತಿಭೆಗಳು ಇನ್ನು ಹೆಚ್ಚಿನ ರೀತಿಯಲ್ಲಿ ಉನ್ನತ ಮಟ್ಟಕ್ಕೇರಲಿ ಎಂದು ಹೇಳಿದರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಆಶೀರ್ವಾದ ನೀಡಿದರು ಕರ್ನಾಟಕದಲ್ಲಿ ಕಲಾವಿದರಿಗೆ ಇರುವಂತಹ ಏಕೈಕ ಮಠ ಸಿದ್ದನ ಕೊಳದ ಸಿದ್ದಪ್ಪಾಜಿ ಮಠ ಎಂಬ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರು ಸುನಂದ ಕಲಬುರಗಿ ಅವರಿಗೆ ಚಲನಚಿತ್ರ ನಟಿ ಉತ್ತರ ಕರ್ನಾಟಕ ಅತ್ಯುತ್ತಮ ನಟಿ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಅವರು ಅಜ್ಜನ ಜಾತ್ರೆಗೆ ಬಾರದ ಮೂಲೆ ಮೂಲೆಯಿಂದಲೂ ಆಚನ ಜಾತ್ರೆಗೆ ಭಾರತದ ಮೂಲೆ ಮೂಲೆಯಿಂದಲೂ ಭಕ್ತಾದಿಗಳು ಆಗಮಿಸಿದ್ದು ಸಂತೋಷದ ವಿಷಯ ಸಿದ್ಧನ ಪೋಚರು ಪೂಜರು ಕಲಾವಿದರಿಗೆ ಕೊಡುತ್ತಿರುವ ಪ್ರೋತ್ಸಾಹ ಯಾವ ಮಠ ಮಾನ್ಯಗಳಲ್ಲೂ ಕಾಣಲು ಸಾಧ್ಯವಿಲ್ಲ ಈ ಮಠದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಗಾಗಿ ಒಂದು ಸ್ಟುಡಿಯೋ ನಿರ್ಮಾಣ ಮಾಡಿ ಸಿನಿಮಾ ರಂಗವೇ ಸಿದ್ಧಗೊಳ್ಳುತ್ತವತ್ತ ಸಿನಿಮಾ ರಂಗವೇ ಸಿದ್ಧನ ಕೊಳ್ಳದತ್ತ ವಾಲುವಂತೆ ಮಾಡುತ್ತೇವೆ ಅದು ನಮ್ಮ ಕನಸಾಗಿದೆ ಎಂದು ಹೇಳಿದರು ಬೇಬಿ ದುತ್ತರಗಿ ರಂಗಮಂದಿರದ ವೇದಿಕೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿನಿಮಾ ಟ್ರೈಲರ್ ಬಿಡುಗಡೆ ಮಾಡಲಾಯಿತು ಉತ್ತರ ಕರ್ನಾಟಕದ ಹೆಸರಂತ ಹಾಸ್ಯ ಕಲಾವಿದ ಪ್ರಾಣಿಷ್ಠ ಬಸವರಾಜ ಮಾಮುನಿ ಶರಣು ಯಮನೂರ್ ಅವರು ಜನರನ್ನ ಹಾಸ್ಯದ ಹೊಲನಿಲಲ್ಲಿ ತೇಲಾಡುವಂತೆ ಮಾಡಿದರು ಇದೇ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದವರೆಗೂ ಹಾಗೂ ಪೊಲೀಸ್ ಸೈಬರ್ ವರ್ಗದವರೆಗೂ ಹಾಸ್ಯ ಕಲಾವಿದರಿಗೆ ಮತ್ತು ಹಲವಾರು ಗಣ್ಯರಿಗೆ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಮಠದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು